Hi friends, welcome to Chaitra's Kitchen. ನಾನಿವತ್ತು ಎಲ್ಲ ಚಿಕ್ಕ ಮಕ್ಕಳ ಫೇವರೇಟ್ ಫುಡ್ ಮತ್ತು ಹೋಟೆಲ್ಗೆ ಹೋದರೆ ಮಕ್ಕಳು ಫಸ್ಟ್ ಚೂಸ್ ಮಾಡೋ ಫ್ರೆಂಚ್ ಫ್ರೈಸ್ ರೆಸಿಪಿನ ಯಾವ ರೀತಿ ಮಾಡೋದಂತ ಹೇಳಿಕೊಡ್ತಿದ್ದೀನಿ. ಈ ರೆಸಿಪಿನ ಮಾಡೋದು ತುಂಬ ಈಸಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲು 7 ಮೀಡಿಯಮ್ ಸೈಜ್ ಬಟಾಟಿ ಆಲೂಗಡ್ಡೆನ ತೊಳೆದಿಟ್ಕೊಂಡಿದ್ದೀನಿ. ನಂತರ ಆಲೂಗಡ್ಡೆ ಮೇಲಿರೋ ಸಿಪ್ಪೆನ ತಕ್ಕೊಂಡು ಈ ರೀತಿ ಉದ್ದುದ್ದ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಇಟ್ಕೊಂಡಿರೋ ಎಲ್ಲ ಆಲೂಗಡ್ಡೆ ಪೀಸ್ನ ಚೆನ್ನಾಗಿ ತೊಳ್ಕೊಬೇಕು. ಇವಾಗ ಒಂದು ಪಾತ್ರೆಗೆ ನೀರು ಹಾಕಿ ಕಟ್ ಮಾಡಿ ಇಟ್ಕೊಂಡಿರೋ ಆಲೂಗಡ್ಡೆನೂ ಹಾಕಿ ಮತ್ತು 2 ಸ್ಪೂನ್ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. 3ರಿಂದ 4 ನಿಮಿಷ ಕುದಿಸಿದ್ರೆ ಸಾಕು. ನೋಡಿ ಹೇಗೆ ಕುದೀತಿವೆ. ಇವಾಗ ಅದರಲ್ಲಿರೋ ನೀರನ್ನೆಲ್ಲ ಬಸ್ಕೊಂಡು ಒಂದು ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ಪೇಪರ್ಸ್ ಮೇಲೆ ಹಾಕಿ ಅವುಗಳನ್ನು ಸ್ವಲ್ಪ ಬಟ್ಟೆ ಅಥವಾ ಟಿಶ್ಯೂದಿಂದ ಒರೆಸ್ಬೇಕು. ನಂತರ ಅದನ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ 2 ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಇವಾಗ ಒಂದು ಕಡಾಯಿಗೆ ಎಣ್ಣೆ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಬಿಸಿಯಾಗಿರೋ ಎಣ್ಣೆಗೆ ಕಾರ್ನ್ಫ್ಲೋರ್ ಹಚ್ಚಿ ಇಟ್ಕೊಂಡಿರೋ ಫ್ರೆಂಚ್ ಫ್ರೈಸ್ನ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಒಳಗೆ ಹಸಿ ಹಸಿ ಉಳಿಬಾರ್ದು, ಆ ರೀತಿ ಇವುಗಳನ್ನ ಫ್ರೈ ಮಾಡ್ಕೋಬೇಕು. ಇವೆಲ್ಲ ಫ್ರೈ ಆಗಲಿಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅಂದರೆ ಬೇಗ ಫ್ರೈ ಆಗಲ್ಲ. ನಾನು ತೊಗೊಂಡಿರೋ ಬಟಾಟಿ ಸ್ವಲ್ಪ ಜಾಸ್ತಿ ಇದ್ದ ಕಾರಣ 2 ಸಾರಿ ಫ್ರೈ ಮಾಡ್ತಿದ್ದೀನಿ. ಇದು ಫಸ್ಟ್ ಸಾರಿ ಹಾಕಿದ್ದೀನಿ. ಇದನ್ನ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕೋಬೇಕು. ಯಾಕಂದರೆ ಟಿಶ್ಯೂ ಪೇಪರ್ ಸ್ವಲ್ಪ ಎಣ್ಣೆ ಅಂಶನ ಹೀರ್ಕೊಳ್ಳುತ್ತೆ ಅಂತ.
ಈ ರೀತಿ ಎಲ್ಲ ಫ್ರೆಂಚ್ ಫ್ರೈಸ್ನು ಫ್ರೈ ಮಾಡಿದಾದಮೇಲೆ ಫ್ರೈ ಮಾಡಿರೋ ಫ್ರೆಂಚ್ ಫ್ರೈಸ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಮತ್ತು ರುಚಿಗೆ ಬೇಕಾದಷ್ಟು ಖಾರನ ಹಾಕಿ ಈ ರೀತಿ ಮಿಕ್ಸ್ ಮಾಡಿದರೆ ಫ್ರೆಂಚ್ ಫ್ರೈಸ್ ರೆಡಿಯಾಗುತ್ತವೆ. ಇದ್ರ ಜೊತೆ ಟೊಮೆಟೊ ಕೆಚಪ್ ಜೊತೆ ಹಚ್ಕೊಂಡು ತಿಂದರೆ ಇದು ತುಂಬಾ ಚೆನ್ನಾಗಿರುತ್ತೆ ಮತ್ತು ಇದ್ರ ಟೇಸ್ಟ್ ಅಂತೂ next level. Do subscribe for my channel. Thank you. Bye.